ಸಮಸ್ತ ನಾಗರಿಕ ಬಂಧುಗಳಿಗೆ ಇವತ್ತು ಪುರಾಣ ಪ್ರಸಿದ್ಧ ವಿನಾಯಕನ ಸನ್ನಿಧಿಯಲ್ಲಿ ಕುರುಡುಮಲೆಯಲ್ಲಿ ಚಂಡಿಕಾ ಹೋಮ ಕಾರ್ಯಕ್ರಮ ಸಾರ್ವಜನಿಕವಾಗಿ ನಡೀತು. ಈ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿ ಕೂಡ ಭಾಗವಹಿಸಿದ್ದಾರೆ. ಏನಂತಂದರೆ, ದೇಶ ಸುಭಿಕ್ಷವಾಗಿರಬೇಕು, ಏನು ಮತ್ತೆ ಕೊರೋನಾ ಸ್ಟಾರ್ಟ್ ಆಗಿದೆ, ಇಂಥ ಅನಾಹುತಗಳೆಲ್ಲ ಆಗಬಾರ್ದು, ಜನರಿಗೆ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಬೇಕು, ಹೋಮ ಹವನ ಸಂಪ್ರದಾಯ ಇದೆಲ್ಲ ಕೂಡ ನಮ್ಮ ಸನಾತನ ಧರ್ಮವನ್ನು ಮರಿತಾ ಇರೋದ್ರಿಂದ ಇವತ್ತು ಕುರುಡುಮಲೆಯ ಕುಟುಂಬದವರು ಮತ್ತು ಆಶ್ರಯ ಟ್ರಸ್ಟ್ ಅವರು, ಆತ್ರೇಯ ಫೌಂಡೇಶನ್ ಟ್ರಸ್ಟ್ ಅವರು ಮತ್ತು ಎಲ್ಲರ ಸಹಕಾರದಿಂದ ಇವತ್ತು ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಎಲ್ಲ ಭಕ್ತ ಜನರಿಗೆ ಒಳ್ಳೆಯದಾಗಬೇಕು. ಈ ಎಲ್ಲ ಏನು ಅನಾಹುತಗಳು ನಡೀತಾ ಇದೆ, ಆ ಅನಾಹುತಗಳೆಲ್ಲ ಕೂಡ ಇವಾಗ ಕಡಿಮೆ ಆಗಬೇಕು, ಒಳ್ಳೇದಾಗಬೇಕು. ಜನಕ್ಕೆಲ್ಲ ಕೂಡ ಸನಾತನ ಧರ್ಮದ ಬಗ್ಗೆ ಗೌರವ ಮತ್ತು ಶ್ರದ್ಧೆ ಬರಬೇಕು ಅಂತಕ್ಕಂಥ ಒಂದೇ ಒಂದು ಯೋಚನೆಯಲ್ಲಿ ಇವತ್ತು ಸಾಮೂಹಿಕವಾಗಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ನಡೀತು. ಈ ಯಶಸ್ವಿ ಕಾರ್ಯಕ್ರಮಕ್ಕೆ ಕುರುಡುಮಲೆಯ ಜನತೆ ಮತ್ತು ಎಲ್ಲ ಬಾಂಧವರು ಮತ್ತು ಕುರುಡುಮಲೆ ಫ್ಯಾಮಿಲಿಯವರ ಬಾಂಧವರು, ಟ್ರಸ್ಟಿನ ಎಲ್ಲ ಸದಸ್ಯರು ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದು ನನಗೂ ಕೂಡ ಪುಣ್ಯ. ಈ ಒಂದು ಪುಣ್ಯದ ಕಾರ್ಯದಲ್ಲಿ ಭಾಗವಹಿಸಿದ್ದು ನನಗೂ ಕೂಡ ಭಾಳ ಸಂತೋಷ ಆಗಿದೆ. ಇವತ್ತು ಇಂಥ ಕಾರ್ಯಗಳು ಎಲ್ಲ ಗ್ರಾಮಗಳಲ್ಲೂ ನಡೀಬೇಕು. ಜನಕ್ಕೆ ಅರ್ಥ, ಒಳ್ಳೆ ಒಳ್ಳೆ ಸಂಪ್ರದಾಯ ಮತ್ತು ಆ ಒಂದು ಸನಾತನ ಧರ್ಮದ ಬಗ್ಗೆ ಗೌರವ ಇದು ಬರ್ತದೆ, ಒಳ್ಳೇದಾಗ್ತದೆ. ಈ ಹೋಮ ಹವನ ಮಾಡಿದಾಗ ಎಲ್ಲ ದುಷ್ಟ ಶಕ್ತಿಗಳು ಕೂಡ ದೂರ ಆಗಿ ಒಳ್ಳೆಯ ವಾತಾವರಣ ಆಗತ್ತೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನಿನ್ನೆಯಿಂದ ಕಾರ್ಯಕ್ರಮ ಶುರುವಾಗಿದ್ದು, ನಿನ್ನೆ ಕಲಶ ಸ್ಥಾಪನೆ ಆಗಿ, ಇವತ್ತು ಬೆಳಗ್ಗೆ ದೇವಿಗೆ ಅಭಿಷೇಕ ಮತ್ತು ಅಲಂಕಾರ ಆಗಿ, ಇವತ್ತು ಚಂಡಿಕಾ ಹೋಮ ನಡೆದು ಈಗ ಮಹಾಮಂಗಳಾರತಿಯಾಗಿ ಪ್ರಸಾದ ವಿನಿಯೋಗ ಕೂಡ ಆಗ್ತಾ ಇದೆ. ಎಲ್ಲ ಭಕ್ತಾದಿಗಳು ಕೂಡ ಪ್ರಸಾದವನ್ನು ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಎಲ್ಲ ಭಕ್ತ ಜನರಲ್ಲಿ ಪ್ರಾರ್ಥಿಸ್ಕೊಳ್ತೇನೆ.